Hi friends, welcome to my YouTube channel. ಒಬ್ಬ ರಾಕ್ಷಸಿ ತನ್ನ ಮಾಯಾಶಕ್ತಿಗಳಿಂದ ಸುಂದರವಾದ ಸ್ತ್ರೀ ರೂಪವನ್ನು ಧರಿಸಿ ತನ್ನ ಕಾಮ ಕೋರಿಕೆಗಳಿಂದ ಭೀಮನನ್ನ ವಶಪಡಿಸಿಕೊಳ್ಳಬೇಕು ಎಂದು ಪ್ರಯತ್ನಿಸುತ್ತಾಳೆ. ಅಂತಹ ಸಮಯದಲ್ಲಿ ಭೀಮ ಏನು ಮಾಡ್ತಾನೆ? ಆ ರಾಕ್ಷಸಿನ ಮಾಯೆಯಲ್ಲಿ ಬೀಳ್ತಾನಾ ಇಲ್ವಾ? ನಿಜಕ್ಕೂ ಈ ರಾಕ್ಷಸಿ ಯಾಕೆ ಮಾಯೆ ಮಾಡಿ ಮಾಡಿಯಾದರೂ ಭೀಮನನ್ನು ಮದುವೆ ಮಾಡ್ಕೋಬೇಕು ಅಂತ ಅಂದುಕೊಳ್ಳುತ್ತಾಳೆ? ಹಾಗಾದರೆ ಈ ಭೀಮ ರಾಕ್ಷಸಿ ಪ್ರೀತಿಯ ಕಥೆಯ ಬಗ್ಗೆ ತಿಳ್ಕೋಬೇಕು ಅಂತ ಅಂದುಕೊಂಡ್ರೆ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ನಮಗೆಲ್ಲರಿಗೂ ಗೊತ್ತಿರುವಂತೆ ಮಹಾಭಾರತದ ಸಮಯದಲ್ಲಿ ಒಂದು ದಿನ ದುರ್ಯೋಧನ ಮತ್ತು ಧರ್ಮರಾಜ ಜೂಜಾಟವನ್ನು ಆಡ್ತಾ ಇರ್ತಾರೆ. ಆ ಜೂಜಾಟದಲ್ಲಿ ಧರ್ಮರಾಜ ಸೋತು ಹೋಗ್ತಾನೆ. ಸೊ ಆ ಆಟದ ಷರತ್ತಿನ ಪ್ರಕಾರ ಸೋತು ಹೋದ ಪಾಂಡವರು ಹದಿನಾಲ್ಕು ವರ್ಷಗಳವರೆಗೆ ವನವಾಸವನ್ನ ಮಾಡಬೇಕಾಗುತ್ತೆ. ಅಂದರೆ ಹದಿನಾಲ್ಕು ವರ್ಷವರೆಗೆ ಕಾಡಿನಲ್ಲಿ ಜೀವಿಸಬೇಕಾಗುತ್ತೆ. ಈ ರೀತಿ ಕಾಡಿನಲ್ಲಿ ಜೀವನವನ್ನು ಕಳೀತಾ ಇರುವ ಕುಂತಿದೇವಿ ಮತ್ತು ಆಕೆಯ ಮಕ್ಕಳಾಗಿರುವ ಪಾಂಡವರು ತುಂಬ ಸುಸ್ತಾಗಿ ಒಂದು ಮರದ ಕೆಳಗಡೆ ವಿಶ್ರಾಂತಿ ಪಡಿತಾರೆ. ಈ ರೀತಿ ಎಲ್ಲರೂ ಕೂಡ ಆ ಮರದ ಕೆಳಗಡೆ ನಿದ್ದೆಗೆ ಜಾರುತ್ತಾರೆ. ಸೊ ನೋಡ್ತಾ ಇದ್ದಂತೆ ಕತ್ತಲಾಗಿ ಬಿಡುತ್ತೆ. ಭೀಮ ಎಚ್ಚರಗೊಂಡು ಅವರೆಲ್ಲರಿಗೂ ರಕ್ಷಣೆಗಾಗಿ ಕುಳಿತುಕೊಂಡಿರುತ್ತಾನೆ. ಸೊ ಪಾಂಡವರು ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವ ಜಾಗಕ್ಕೆ ಹತ್ತಿರದಲ್ಲೇ ಹಿಡಿಂಬಾಸುರ ಎಂಬ ರಾಕ್ಷಸ ತನ್ನ ತಂಗಿಯಾದ ಹಿಡಂಬೆಯ ಜೊತೆ ವಾಸವಿರುತ್ತಾನೆ. ಆ ರಾಕ್ಷಸ ಅತ್ಯಂತ ಬಲಶಾಲಿ ಮತ್ತು ಅತ್ಯಂತ ಕ್ರೂರ ಕೂಡ ಹೌದು. ನರಮಾಂಸವನ್ನು ಕೂಡ ತಿಂತಾನೆ. ಸೊ ಬಹಳಷ್ಟು ದಿನಗಳಿಂದ ತಿನ್ನೋಕೆ ಮಾಂಸ ಸಿಗದೆ ತಿನ್ನೋಕೆ ಯಾರಾದರೂ ಸಿಗ್ತಾರೇನೋ ಎಂಬ ಆಸೆಯಿಂದ ಕಾಯ್ತಾ ಇರ್ತಾನೆ. ಈ ರೀತಿ ಹಸಿವಿನಿಂದ ಇರುವ ಆ ರಾಕ್ಷಸನ ಮೂಗಿಗೆ ನರವಾಸನೆ ಬೀಳುತ್ತೆ. ಇದರಿಂದ ತನ್ನ ತಂಗಿಯಾದ ಹಿಡಂಬೆಯನ್ನ ಕರೆದು, ಹಿಡಂಬೆ, ನಮ್ಮ ನಿವಾಸಕ್ಕೆ ನರರು ಬಂದಿದ್ದಾರೆ, ನನಗೆ ತುಂಬ ಹಸಿವಾಗಿದೆ, ಆ ನರರನ್ನು ಸಾಯಿಸಿ ನನಗೆ ಅಡಿಗೆ ಮಾಡಿಕೊಂಡು ಮಾಡಿಕೊಡು ಎಂದು ಕೇಳ್ತಾನೆ. ಇದರಿಂದ ಹಿಡಂಬೆ ಪಾಂಡವರ ಹತ್ರ ಹೋಗ್ತಾಳೆ. ಮಲಗಿರುವ ಪಾಂಡವರಿಗೆ ರಕ್ಷಣೆಯಾಗಿರುವ ಭೀಮನನ್ನು ಒಂದು ಮರದ ಹಿಂದೆ ನಿಂತು ನೋಡ್ತಾಳೆ. ನೋಡಿದ ತಕ್ಷಣ ಭೀಮನ ಮೇಲೆ ಇಷ್ಟ ಏರ್ಪಡುತ್ತೆ. ಆಗ ತಕ್ಷಣವೇ ಹಿಡಂಬೆ ರಾಕ್ಷಸ ರೂಪದಿಂದ ಮಾನವ ರೂಪವನ್ನು ಧರಿಸಿ ತನ್ನ ಅಣ್ಣ ಹೇಳಿರುವ ಮಾತುಗಳನ್ನು ಮರೆತು ಹೋಗ್ತಾಳೆ. ಈ ರೀತಿ ಹಿಡಂಬೆ ಭೀಮನ ಹತ್ತಿರ ನಿಧಾನವಾಗಿ ನಡೆದುಕೊಂಡು ಹೋಗ್ತಾಳೆ. ಓ ಮಹಾಬಲಶಾಲಿ, ನೀನು ಯಾರು, ಎಲ್ಲಿಂದ ಬಂದಿದ್ದೀಯಾ? ಸಾಕ್ಷಾತ್ ದೇವತೆಗಳ ರೂಪವನ್ನು ಹೊಂದಿ ನಿದ್ರಿಸುತ್ತಿರುವ ಈ ಯುವಕರು ಯಾರು? ಅತ್ಯಂತ ಸುಂದರವಾಗಿರುವ ಈ ಮಹಿಳೆ ಯಾರು? ಇವರೆಲ್ಲರೂ ತಮ್ಮ ಮನೆಯಲ್ಲಿ ಮಲಗಿರುವ ಹಾಗೆ ಹೇಗೆ ಇಷ್ಟೊಂದು ಪ್ರಶಾಂತತೆಯಿಂದ ಈ ಕಾಡಿನಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ? ಈ ಕಾಡು ರಾಕ್ಷಸರ ನಿವಾಸ ಎಂದು ನಿಮಗೆ ಗೊತ್ತಿಲ್ವಾ? ಹಿಡಂಬಾಸುರ ಎಂಬ ಭಯಂಕರವಾದ ರಾಕ್ಷಸ ಈ ಕಾಡಿನಲ್ಲಿ ಜೀವಿಸ್ತಾ ಇದ್ದಾನೆ. ಆತ ನನ್ನ ಅಣ್ಣ. ಆತನೇ ನನ್ನನ್ನು ನಿಮ್ಮನ್ನು ಸಾಯಿಸು ಎಂದು ಇಲ್ಲಿಗೆ ಕಳಿಸಿದ್ದಾನೆ. ಆದರೆ ನಿನ್ನನ್ನು ನೋಡಿದ ನಂತರ ನಿನ್ನ ಹೆಂಡತಿಯಾಗಿ ಬದಲಾಗಬೇಕು ಎಂದು ಆಸೆ ಆಗ್ತಾ ಇದೆ. ನಿನ್ನ ಮೇಲೆ ನನಗೆ ಕೋರಿಕೆ ಉಂಟಾಗಿದೆ. ದಯಮಾಡಿ ನನ್ನ ಪ್ರೀತಿಯನ್ನು ಅರ್ಥ ಮಾಡ್ಕೋ. ಆ ರಾಕ್ಷಸನಿಂದ ನಾನು ನಿಮ್ಮನ್ನು ಕಾಪಾಡ್ತೀನಿ. ನನ್ನ ಗಂಡನಾಗೋಕೆ ಅಂಗೀಕರಿಸು. ನಾವಿಬ್ಬರು ಯಾವುದಾದರೂ ಒಂದು ಬೆಟ್ಟದ ಪ್ರಾಂತ್ಯಕ್ಕೆ ಹೋಗಿ ಅಲ್ಲಿ ಸುರಕ್ಷಿತವಾಗಿ ಜೀವಿಸೋಣ. ನಾನು ಆಕಾಶದಲ್ಲೂ ಕೂಡ ಹಾರಬಲ್ಲೆ. ಎಲ್ಲಿಗೆ ಹೋಗಬೇಕಾದರೂ ನಾನು ಹೋಗಬಲ್ಲೆ. ನನ್ನ ಜೊತೆ ನೀನು ಕೂಡ ಆ ಪ್ರದೇಶಗಳಲ್ಲಿ ತುಂಬ ಆನಂದದಿಂದ ಜೀವಿಸಬಹುದು. ನೀನು ಕೋರಿಕೊಂಡ ಸ್ಥಳಕ್ಕೆ ನಾನು ನಿನ್ನನ್ನು ಕರೆದುಕೊಂಡು ಹೋಗಬಲ್ಲೆ. ನಾವು ಸುಖವಾಗಿ ಬಾಳೋಣ ಎಂದು ಬಲವಂತ ಮಾಡ್ತಾಳೆ ಹಿಡಿಂಬೆ. ಆಗ ಭೀಮ, ಓ ರಾಕ್ಷಸಿ, ನಿನ್ನ ಶಕ್ತಿಗಳಿಗೋಸ್ಕರ ನಾನು ನನ್ನ ತಾಯಿಯನ್ನು ನನ್ನ ಸಹೋದರನನ್ನು ಬಿಟ್ಟು ಬರಲ್ಲ. ಕೇವಲ ನನ್ನ ಕೋರಿಕೆಗಳಿಗೋಸ್ಕರ ನಿದ್ದೆ ಮಾಡ್ತಾ ಇರುವ ನನ್ನ ತಾಯಿಯನ್ನ ಮತ್ತು ಸಹೋದರರನ್ನ ಒಬ್ಬ ರಾಕ್ಷಸನಿಗೆ ಆಹಾರವಾಗಿ ಬಿಟ್ಟು ನಿನ್ನ ಜೊತೆ ಹೇಗೆ ಬರ್ತೀನಿ ಅಂತ ಅಂದುಕೊಂಡಿದ್ದೀಯಾ ಎಂದು ಸಮಾಧಾನವನ್ನು ಕೊಡ್ತಾನೆ. ಹಾಗಾದರೆ ಇವರೆಲ್ಲರನ್ನೂ ಕೂಡ ನಿದ್ದೆಯಿಂದ ಎಬ್ಬಿಸು, ಇವರೆಲ್ಲರನ್ನೂ ಕೂಡ ನಾನು ಆ ರಾಕ್ಷಸನಿಂದ ಕಾಪಾಡುತ್ತೇನೆ ಎಂದು ಹಿಡಿಂಬೆ ಹೇಳ್ತಾಳೆ. ಆಗ ಭೀಮ, ಓ ರಾಕ್ಷಸಿ, ನಾನು ನಿನ್ನ ಅಣ್ಣನಿಗೆ ಭಯಪಟ್ಟು ಈ ಕಾಡಿನಲ್ಲಿ ಪ್ರಶಾಂತತೆಯಿಂದ ನಿದ್ದೆ ಮಾಡ್ತಾ ಇರುವ ನನ್ನ ತಾಯಿಗೆ ಮತ್ತು ಸಹೋದರರಿಗೆ ಕಷ್ಟ ಕೊಡಲಾರೆ. ನನ್ನ ಪರಾಕ್ರಮದ ಮುಂದೆ ಎಂತಹ ರಾಕ್ಷಸನೇ ಆಗಿರಲಿ ಅವನಿಗೆ ನಿಲ್ಲಲು ಸಾಧ್ಯವಿಲ್ಲ. ಗಂಧರ್ವರು, ಮಾನವರು, ಯಕ್ಷರು ಯಾರಿಗೂ ಕೂಡ ನನ್ನ ದಾಳಿಯನ್ನು ಸಹಿಸಿಕೊಳ್ಳೋಕೆ ಆಗಲ್ಲ ಎಂದು ಭೀಮ ಹೇಳ್ತಾನೆ. ಸೊ ಈ ರೀತಿ ಮಾತುಕತೆ ನಡೀತಾ ಇದ್ದಾಗ ಇನ್ನೊಂದು ಕಡೆ ತನ್ನ ತಂಗಿ ಹೋಗಿ ಬಹಳಷ್ಟು ಸಮಯ ಕಳೆದರೂ ಕೂಡ ಇನ್ನೂ ಬರಲಿಲ್ಲ ಎಂದು ಹಿಡಿಂಬಾಸುರನೇ ಅಲ್ಲಿಗೆ ಹೋಗ್ತಾನೆ. ಆಗ ಹಿಡಿಂಬಾಸುರ ಬರ್ತಿದ್ದಾನೆ ಎಂದು ಹಿಡಿಂಬೆ ಭಯಪಟ್ಟು, ನನ್ನ ಅಣ್ಣ ಇಲ್ಲಿಗೆ ಬರ್ತಿದ್ದಾನೆ, ಆತ ತುಂಬ ಕೋಪದಲ್ಲಿದ್ದಾನೆ, ನೀನು ಮತ್ತು ನಿನ್ನ ಸಹೋದರರು ನಾನು ಹೇಳಿರುವ ಹಾಗೆ ಮಾಡಿ. ನನಗೆ ರಾಕ್ಷಸರ ಶಕ್ತಿಗಳು ಇರುವುದರಿಂದ ನಾನು ಎಲ್ಲಿಗೆ ಬೇಕಾದರೂ ಹೋಗಬಲ್ಲೆ. ಆದ್ದರಿಂದ ತಕ್ಷಣವೇ ಅವರನ್ನು ನಿದ್ದೆಯಿಂದ ಎಚ್ಚರಗೊಳಿಸು.
ನಾನು ನನ್ನ ಬೆನ್ನಿನ ಮೇಲೆ ಹತ್ತಿಸಿಕೊಂಡು ಆಕಾಶದ ಕಡೆ ಹಾರಿಬಿಡ್ತೀನಿ ಎಂದು ಅವಸರ ಮಾಡ್ತಾಳೆ. ಆದರೆ ಭೀಮ ಪ್ರಶಾಂತತೆಯಿಂದ ಮಾತನಾಡುತ್ತಾ, ಓ ರಾಕ್ಷಸಿ ಸುಂದರಿ, ನೀನು ಭಯಪಡಬೇಕಾಗಿಲ್ಲ. ನಾನು ಇಲ್ಲಿ ಇರೋವರೆಗೂ ನಮ್ಮನ್ನ ಯಾರೂ ಕೂಡ ಏನೂ ಮಾಡಲು ಸಾಧ್ಯವಿಲ್ಲ. ನನ್ನ ಬಲದ ಮುಂದೆ ನಿನ್ನ ಅಣ್ಣನಿಗೆ ಒಂದು ಕ್ಷಣವೂ ಕೂಡ ನಿಲ್ಲಲು ಆಗಲ್ಲ. ಎಷ್ಟು ಜನ ರಾಕ್ಷಸರು ಬಂದರೂ ಕೂಡ ನನ್ನ ಬಲವನ್ನು ಸಹಿಸಿಕೊಳ್ಳೋಕೆ ಆಗಲ್ಲ. ಆನೆಯ ಸೊಂಡಿಲಿನಂತಿರುವ ನನ್ನ ಭುಜಬಲ, ಕಬ್ಬಿಣದಂತಹ ನನ್ನ ತೊಡೆಗಳು, ವಿಶಾಲವಾದ ಬಲವನ್ನು ತುಂಬಿಕೊಂಡಿರುವ ನನ್ನ ಎದೆಯನ್ನು ನೋಡು. ಒಬ್ಬ ಸಾಧಾರಣ ಬಲಹೀನ ಮಾನವ ಅಂದುಕೊಂಡು ನೀನು ನನ್ನನ್ನು ಕಡಿಮೆ ಮಾಡಿ ನೋಡ್ತಾ ಇದೀಯಾ? ಇದರ ನಂತರ ನನ್ನ ಪರಾಕ್ರಮವನ್ನು ಇಂದು ನೀನು ನೋಡ್ತೀಯಾ ಎಂದು ಹೇಳ್ತಾನೆ. ಈ ರೀತಿ ಇವರಿಬ್ಬರು ಮಾತನಾಡಿಕೊಳ್ಳುತ್ತಿರುವ ಮಾತುಗಳನ್ನು ಕೇಳಿದ ಹಿಡಿಂಬಾಸುರ ತುಂಬ ಕೋಪಗೊಂಡು ಗಟ್ಟಿ ಗಟ್ಟಿಯಾಗಿ ತನ್ನ ಬಾಯಿಯಿಂದ ಗರ್ಜಿಸುತ್ತಾನೆ. ಆಗ ಭೀಮ, ಓ ಹಿಡಿಂಬಾಸುರ, ಯಾಕೆ ಗಟ್ಟಿ ಗಟ್ಟಿಯಾಗಿ ಕಿರುಚುತ್ತಾ ಪ್ರಶಾಂತತೆಯಿಂದ ನಿದ್ದೆ ಮಾಡ್ತಾ ಇರುವವರನ್ನ ಎಚ್ಚರಗೊಳಿಸ್ತೀಯಾ ಇದೆಯಾ? ಬಾ, ನನ್ನ ಜೊತೆ ಯುದ್ಧ ಮಾಡು, ನಿನ್ನ ಪರಾಕ್ರಮವನ್ನ ನನ್ನ ಮೇಲೆ ತೋರಿಸು. ನೀನು ನನ್ನ ಕೈಯಲ್ಲಿ ಸಾಯೋಕೆ ಬರ್ತಾ ಇದ್ದೀಯಾ? ನಿನ್ನನ್ನು ಸಾಯಿಸಿ ಈ ಕಾಡಿನಲ್ಲಿ ಜನರಿಗೆ ರಾಕ್ಷಸನ ಭಯ ಇಲ್ಲದ ಹಾಗೆ ಮಾಡ್ತೀನಿ ಎಂದು ಭೀಮ ಹಿಡಿಂಬಾಸುರನ ಮೇಲೆ ದಾಳಿಗೆ ಹೋಗ್ತಾನೆ. ಆಗ ಹಿಡಿಂಬಾಸುರ ಗಟ್ಟಿಯಾಗಿ ಕಿರುಚುತ್ತಾ ನನ್ನ ಪೂರ್ತಿ ಬಲವನ್ನು ಉಪಯೋಗಿಸಿ ಭೀಮನನ್ನು ಹಿಡಿದುಕೊಳ್ಳುತ್ತಾನೆ. ಭೀಮ ಆತನ ಕೈಯಿಂದ ಬಿಡಿಸಿಕೊಂಡು ಆ ರಾಕ್ಷಸನನ್ನ ಪಕ್ಕಕ್ಕೆ ಎಸೆದು ಬಿಡುತ್ತಾನೆ. ಈ ರೀತಿ ಅವರಿಬ್ಬರೂ ಒಬ್ಬರ ಜೊತೆ ಇನ್ನೊಬ್ಬರು ಭೀಕರವಾಗಿ ಹೊಡೆದಾಡಲು ಶುರು ಮಾಡ್ತಾರೆ. ಅವರು ಹೊಡೆದಾಡುವ ಸಮಯದಲ್ಲಿ ದೊಡ್ಡ ದೊಡ್ಡ ಮರಗಿಡಗಳನ್ನು ಸಹಿತ ಭೂಮಿಯಿಂದ ಕಿತ್ತಿ ಒಬ್ಬರ ಮೇಲೆ ಇನ್ನೊಬ್ಬರು ಎಸೆದುಕೊಳ್ಳುತ್ತಿರ್ತಾರೆ. ಈ ರೀತಿ ಅವರಿಬ್ಬರಿಗೂ ಅತಿ ದೊಡ್ಡ ಯುದ್ಧವೇ ನಡೆಯುತ್ತೆ. ಅವರು ಮಾಡ್ತಾ ಇರುವ ಗರ್ಜನೆಗಳಿಗೆ ಕುಂತಿ ಮತ್ತು ಉಳಿದಿರುವ ಪಾಂಡವರು ನಿದ್ದೆಯಿಂದ ಎಚ್ಚರಗೊಂಡು ಹಿಡಿಂಬೆಯನ್ನ ನೋಡ್ತಾರೆ. ಆಗ ಕುಂತಿದೇವಿ, ಅಮ್ಮ ನೀನು ಯಾರು ಎಂದು ಕೇಳ್ತಾಳೆ. ನಾನು ಹಿಡಿಂಬಾಸುರನ ತಂಗಿ, ನನ್ನ ಹೆಸರು ಹಿಡಿಂಬೆ. ನಿನ್ನ ಮಗನಾದ ಭೀಮನನ್ನು ಗಂಡನಾಗಿ ಸ್ವೀಕರಿಸಬೇಕು ಅಂತ ಅಂದುಕೊಂಡಿದ್ದೇನೆ. ಆದರೆ ನನ್ನ ಅಣ್ಣ ಮತ್ತು ನಿಮ್ಮ ಕುಮಾರ ಭೀಕರವಾಗಿ ಯುದ್ಧ ಮಾಡ್ತಿದ್ದಾರೆ ಎಂದು ಹೇಳ್ತಾಳೆ. ಅಷ್ಟರಲ್ಲಿ ಅರ್ಜುನ ಯುದ್ಧ ನಡೀತಾ ಇರುವ ಜಾಗಕ್ಕೆ ಹೋಗ್ತಾನೆ. ಆಗ ಅರ್ಜುನ, ಭೀಮ, ಪೂರ್ವ ದಿಕ್ಕು ಕೆಂಪಾಗಿ ಬದಲಾಗ್ತಿದೆ. ಈ ಸಮಯ ದುಷ್ಟ ರಾಕ್ಷಸರಿಗೆ ಅನುಕೂಲವಾಗಿರುತ್ತೆ. ಆದ್ದರಿಂದ ತಕ್ಷಣವೇ ರಾಕ್ಷಸನನ್ನ ಸಾಯಿಸಿಬಿಡು ಎಂದು ಗಟ್ಟಿಯಾಗಿ ಹೇಳ್ತಾನೆ. ಆಗ ಆ ಮಾತುಗಳನ್ನು ಕೇಳಿದ ಭೀಮ ವಿಜೃಂಭಿಸಿ ಹಿಂಸ ಹಿಡಿಂಬಾಸುರನನ್ನು ಎತ್ತಿಕೊಂಡು ಗರಗರನೆ ತಿರುಗಿಸಿ ನೆಲದ ಮೇಲೆ ಬಿಸಾಕ್ತಾನೆ. ಇದರಿಂದ ಕೆಳಗಡೆ ಬಿದ್ದ ತಕ್ಷಣ ಹಿಡಿಂಬಾಸುರನ ಸೊಂಟ ಮುರಿದು ಸತ್ತು ಹೋಗಿಬಿಡ್ತಾನೆ. ಸೊ ಇದನ್ನು ನೋಡಿದ ಹಿಡಿಂಬೆಗೆ ಆಶ್ಚರ್ಯವಾಗುತ್ತೆ. ಆಗ ಭೀಮ ಹಿಡಿಂಬೆಯನ್ನು ನೋಡಿ, ನೀನೊಬ್ಬ ರಾಕ್ಷಸಿ, ನಾವು ನಿನ್ನನ್ನು ನಂಬಲಾರೆವು, ನೀನು ನಮ್ಮ ಹಿಂದೆ ಬರಬೇಡ ಎಂದು ಹೇಳ್ತಾನೆ. ಆಗ ಹಿಡಿಂಬೆ ಕುಂತಿದೇವಿಯನ್ನು ನೋಡಿ, ಅಮ್ಮ, ಸರ್ವ ಪ್ರಾಣಿಗಳಿಗೆ ಕಾಮ ಸಂಬಂಧಿತ ಕೋರಿಕೆಗಳು ಸರ್ವೇ ಸಾಮಾನ್ಯವಾಗಿರುತ್ತವೆ. ಆದರೆ ಸ್ತ್ರೀಯರಿಗೆ ಆ ಕೋರಿಕೆಗಳು ಸ್ವಲ್ಪ ಜಾಸ್ತಿ ಇರುತ್ತವೆ. ನಾನು ಭೀಮನನ್ನು ನೋಡಿದ ತಕ್ಷಣ ಪ್ರೀತಿಯಲ್ಲಿ ಬಿದ್ದಿದ್ದೇನೆ. ಆತನಿಗೋಸ್ಕರ ನನ್ನ ಅಣ್ಣನನ್ನೇ ಕಳೆದುಕೊಂಡಿದ್ದೇನೆ. ನನ್ನ ಕೋರಿಕೆ ತೀರದಿದ್ದರೆ ನಾನು ಇಲ್ಲೇ ನನ್ನ ಪ್ರಾಣವನ್ನು ತೆಗೆದುಕೊಳ್ಳುತ್ತೇನೆ. ನೀವು ನನ್ನನ್ನು ಸ್ವೀಕರಿಸಿದರೆ ನಿಮಗೆ ಸಹಾಯವಾಗುತ್ತೇನೆ. ನನಗೆ ನಡೆದಿರುವುದು, ನಡೀತಾ ಇರೋದು ಮತ್ತು ಮುಂದೆ ನಡೆಯುವುದು ಎಲ್ಲವೂ ಗೊತ್ತು. ನಿಮಗೆ ಮುಂದೆ ನಡೆಯುವುದನ್ನು ಹೇಳ್ತೀನಿ, ಚೆನ್ನಾಗಿ ಕೇಳಿ. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಶಾಲಿಹೋತ್ರ ಎಂಬ ಮಹಾಮುನಿಯ ಆಶ್ರಮ ಇದೆ. ಅಲ್ಲಿರುವ ಕೊಳದಲ್ಲಿ ನೀರನ್ನು ಕುಡಿದರೆ ಹಸಿವು ಮತ್ತು ದಾಹವೇ ಆಗಲ್ಲ. ನೀವು ಆ ಪ್ರದೇಶಕ್ಕೆ ಹೋಗಿ ವಾಸವಿರಿ. ನಿಮ್ಮ ಹತ್ತಿರ ವ್ಯಾಸಮುನಿ ಬಂದು ನಿಮಗೆ ಹಿತೋಪದೇಶ ಮಾಡ್ತಾನೆ ಎಂದು ಹೇಳ್ತಾಳೆ. ಸೊ ಇದನ್ನು ಕೇಳಿದ ಕುಂತಿದೇವಿ ತುಂಬ ಸಂತೋಷ ಪಡುತ್ತಾಳೆ. ಇದರಿಂದ ಹಿಡಿಂಬೆಯ ದುಃಖವನ್ನು ಅರ್ಥ ಮಾಡಿಕೊಂಡಿರುವ ಧರ್ಮರಾಜ, ಓ ಹಿಡಿಂಬೆ, ನೀನು ಭೀಮನನ್ನು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ನಿನಗೆ ಇಷ್ಟ ಬಂದಂತೆ ಆತನನ್ನು ಬಳಸಿಕೊ. ಆದರೆ ಸಾಯಂಕಾಲ ಆದ ತಕ್ಷಣ ಆತನನ್ನು ನಮ್ಮ ಹತ್ತಿರ ಬಂದು ಬಿಡಬೇಕು ಎಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತಾನೆ. ಆಗ ಕುಂತಿದೇವಿ ಕೂಡ ಭೀಮನನ್ನು ನೋಡಿ, ಭೀಮ, ನನ್ನ ಮಾತನ್ನು ಮತ್ತು ನಿಮ್ಮ ಅಣ್ಣನಾದ ಧರ್ಮರಾಜನ ಮಾತನ್ನು ಕೇಳು. ಹಿಡಿಂಬೆ ಉತ್ತಮವಾದ ರಾಕ್ಷಸ ರೂಪಿ, ಆಕೆಯನ್ನು ಬೇಡ ಅಂತ ಅನ್ಬೇಡ. ದಯಮಾಡಿ ಹಿಡಿಂಬೆಯನ್ನ ಮದುವೆ ಮಾಡ್ಕೋ, ನಿನಗೆ ಒಳ್ಳೆಯದಾಗುತ್ತೆ. ನಿಮ್ಮಿಬ್ಬರ ಸಮ್ಮಿಲನದಿಂದ ನಿನಗೆ ಒಬ್ಬ ಮಗ ಹುಟ್ಟುತ್ತಾನೆ ಎಂದು ಹೇಳ್ತಾಳೆ. ಈ ರೀತಿ ಭೀಮ ತನ್ನ ತಾಯಿಯ ಮಾತಿನಂತೆ ಹಿಡಿಂಬೆಯನ್ನ ಮದುವೆ ಮಾಡಿಕೊಳ್ಳುತ್ತಾನೆ. ಆದರೆ ಒಂದು ಷರತ್ತನ್ನ ಇಡ್ತಾನೆ. ಅದೇನೆಂದರೆ, ಹಿಡಿಂಬೆಯ ಜೊತೆ ಮಗ ಹುಟ್ಟೋವರೆಗೂ ಮಾತ್ರವೇ ಇರ್ತೀನಿ, ಮಗ ಹುಟ್ಟಿದ ನಂತರ ಹಿಡಿಂಬೆಯ ಜೊತೆ ಇರಲ್ಲ ಎಂದು ಹೇಳ್ತಾನೆ. ಸೊ ಇದಕ್ಕೆ ಹಿಡಿಂಬೆ ಕೂಡ ಒಪ್ಪಿಕೊಳ್ಳುತ್ತಾಳೆ. ನಂತರ ಎಲ್ಲರೂ ಸೇರಿ ಶಾಲಿಹೋತ್ರ ಆಶ್ರಮಕ್ಕೆ ಹೋಗ್ತಾರೆ. ನಂತರ ಒಂದು ದಿನ ವೇದವ್ಯಾಸ ಅವರು ಹತ್ತಿರ ಒಂದು ಬಂದು, ಅಮ್ಮ ಕುಂತಿದೇವಿ, ಧರ್ಮನಂದನ ಕಷ್ಟಗಳು ಯಾವಾಗಲೂ ಇರಲ್ಲ.
ನಿಮಗೆ ಒಳ್ಳೆಯ ದಿನಗಳು ಬರುತ್ತವೆ. ನಿಮ್ಮ ರಾಜ್ಯ ನಿಮಗೆ ಹಿಂದಿರುಗಿ ಬರುತ್ತೆ. ಇಲ್ಲಿ ಕೆಲವು ದಿನಗಳವರೆಗೆ ಇದ್ದು ನಂತರ ಹತ್ತಿರವಿರುವ ಏಕಚಕ್ರಪುರಕ್ಕೆ ಹೋಗಿ ಬ್ರಾಹ್ಮಣ ರೂಪದಲ್ಲಿ ಜೀವಿಸಿ, ನಂತರ ನಾನು ಬಂದು ಮಾಡಬೇಕಾಗಿರುವುದನ್ನು ಹೇಳ್ತೀನಿ ಎಂದು ಹೇಳ್ತಾನೆ. ಇದರಿಂದ ವೇದವ್ಯಾಸರ ಮಾತಿನಂತೆ ಪಾಂಡವರು ಶಾಲಿಹೋತ್ರನ ಆಶ್ರಮದಲ್ಲಿ ಸ್ವಲ್ಪ ಕಾಲದವರೆಗೆ ವಾಸಿಸುತ್ತಾರೆ. ಸೊ ಅಷ್ಟರಲ್ಲೇ ಹಿಡಿಂಬೆ ಗರ್ಭ ಧರಿಸುತ್ತಾಳೆ. ನಂತರ ಆಕೆಗೆ ಅಂದುಕೊಂಡಂತೆ ಮಗ ಹುಟ್ಟುತ್ತಾನೆ. ಆತನಿಗೆ ಘಟೋತ್ಕಚ ಎಂಬ ಹೆಸರನ್ನ ಇಡುತ್ತಾರೆ. ಈ ಘಟೋತ್ಕಚ ಕೂಡ ಅತ್ಯಂತ ಬಲಶಾಲಿ, ಕಾಮರೂಪ. ಈ ಘಟೋತ್ಕಚ ರಾಕ್ಷಸಿಯ ಹೊಟ್ಟೆಯಲ್ಲಿ ಹುಟ್ಟಿರುವುದರಿಂದ ರಾಕ್ಷಸ ಜಾತಿಗೆ ಸೇರ್ತಾನೆ. ನಂತರ ಘಟೋತ್ಕಚ ಬೆಳೆದು ದೊಡ್ಡವನಾಗಿ ತಂದೆ ತಾಯಿಗಳಿಗೆ ಮತ್ತು ಕುಂತಿದೇವಿಗೆ ನಮಸ್ಕರಿಸಿ, ಅಮ್ಮ, ನಾನು ಇಲ್ಲೇ ನನ್ನ ತಾಯಿಯ ಜೊತೆ ಇರ್ತೀನಿ, ನೀವು ನೆನಪಿಸಿಕೊಂಡು ತಕ್ಷಣ ನಿಮ್ಮ ಮುಂದೆ ಬ ಪ್ರತ್ಯಕ್ಷನಾಗ್ತೀನಿ ಎಂದು ಹೇಳಿ ತನ್ನ ತಾಯಿಯನ್ನು ಕರ್ಕೊಂಡು ಕಾಡಿಗೆ ಹೋಗಿಬಿಡ್ತಾನೆ. ಸೊ ಇದು ಭೀಮ ಹಿಡಿಂಬೆಯ ವಿಚಿತ್ರವಾದ ಪ್ರೇಮ ಕಥೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.